ಸೇನೆಗೆ ಸೇರಬೇಕು, ದೇಶ ಸೇವೆ ಮಾಡಬೇಕೆಂದು ಹಂಬಲ ಹೊತ್ತಿದ್ದ ಯುವಕ ನೇಣಿನ ಕುಣಿಕೆಗೆ ತಲೆಯೊಡ್ಡಿದ್ದಾನೆ. ತನ್ನ ಮಗನ ಬಗ್ಗೆ ಹತ್ತಾರು ಕನಸು ಹೊತ್ತಿದ್ದ ತಾಯಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ದಾಳೆ. ಒಟ್ಟಾರೆ ಸಂತೋಷದಿಂದ ಇರಬೇಕಿದ್ದ ಕುಟುಂಬ ಅಕ್ಷರಶಃ ನಲುಗಿ ಹೋಗಿದೆ. ಭಾರತೀಯ ಸೇನಾ ನೇಮಕಾತಿ ಪರೀಕ್ಷೆಯಲ್ಲಿ ಫೇಲ್ ಆದ ಹಿನ್ನೆಲೆ ನಿನ್ನೆ ಶೃಂಗೇರಿ ತಾಲೂಕಿನ ಕಿಗ್ಗಾ ಸಮೀಪದ ಯಡದಾಳು ಗ್ರಾಮದ ಕಾರ್ತಿಕ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕಾರ್ತಿಕ್ ಭಾರತೀಯ ಸೇನೆ ಸೇರುವ ಹಂಬಲದಲ್ಲಿದ್ದ. ಕಳೆದ 2 ವರ್ಷದಿಂದ ಇದಕ್ಕಾಗಿ ಸಾಕಷ್ಟು ಶ್ರಮ ಹಾಕಿದ್ದ. 2 ಬಾರಿ ಸೇನಾ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದ. ಇದರಿಂದ ಮನನೊಂದಿದ್ದ ಕಾರ್ತಿಕ್ ನಿನ್ನೆ ಸಂಜೆ 7 ಗಂಟೆ ಸುಮಾರಿಗೆ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ತನ್ನ ಸಾವಿನ ಕುರಿತಂತೆ ಡೆತ್ ನೋಟ್ ಬರೆದಿಟ್ಟಿರುವ ಕಾರ್ತಿಕ್, ನಾನು ಈಗಾಗಲೇ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ದೇನೆ. ಭಾರತೀಯ ಸೇನೆ ಸೇರಿದಂತೆ ಹಲವು ಪೋಸ್ಟ್ಗಳ ಎಕ್ಸಾಮ್ ಎದುರಿಸಿದ್ದೇನೆ. ಇದು ನನ್ನ ಕೊನೆಯ ಪ್ರಯತ್ನವಾಗಿತ್ತು. ಆದರೆ ಇದೂ ಕೂಡ ವಿಫಲವಾಗಿದೆ. ಇದನ್ನು ನನ್ನ ಮನೆಯವರಿಗೆ ಹೇಳುವ ಧೈರ್ಯ ನನಗಿಲ್ಲ. ಮೊಬೈಲ್ ಫೋನ್ ಮೇಲೆ EMI ಮಾಡಿದ್ದು ಅದನ್ನು ನನ್ನ ಖಾತೆಯಿಂದಲೇ ಕಟ್ಟಿಬಿಡಿ ಎಂದು ಉಲ್ಲೇಖಿಸಿದ್ದ. ಇನ್ನು ಕಾರ್ತಿಕ್ ಕುರಿತಂತೆ ಮಾತನಾಡಿರುವ ಸಂಬಂಧಿ ಸಂತೋಷ್, ಆತ ಸೇನೆಯ ಕುರಿತಂತೆ ಸಾಕಷ್ಟು ಅಭಿಮಾನ ಹೊಂದಿದ್ದ. ಪ್ರತಿ ಬಾರಿ ಎಕ್ಸಾಮ್ ಕುರಿತು ನನ್ನ ಬಳಿ ಹೇಳಿಕೊಳ್ಳುತ್ತಿದ್ದ. ಆತ NCC ಸೇರಿ ಆರ್ಮಿಗೆ ಹೋಗಬೇಕೆಂದು ಸಣ್ಣ ವಯಸ್ಸಿನಿಂದಲೇ ಹೇಳುತ್ತಿದ್ದ. ಯುವಕರು ಇಂತಹ ವಿಚಾರಗಳಿಗೆ ಆತ್ಮಹತ್ಯೆ ಮಾಡಿಕೊಳ್ಳದೆ ಧೈರ್ಯದಿಂದ ಸವಾಲುಗಳನ್ನು ಎದುರಿಸಬೇಕು ಎಂದಿದ್ದಾರೆ.
ಇವತ್ತು ಕಾರ್ತಿಕ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂದರೆ ಅವನು ಕಾಲೇಜ್ ಡೇಸಿಂದನೂ ಕೂಡ ಅವನಿಗೆ ಮಿಲ್ಟ್ರಿ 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 ಅಂತ ಹೇಳಿ ಅವನು ಕಳೆದಿದ್ದು. ಅವನು NCC ಸೇರಬೇಕು ಅಂತ ಹೇಳಿ ನನ್ನ ಹತ್ರ JCBM ಕಾಲೇಜಿಗೆ ಸೇರಬೇಕು ಅಣ್ಣ, ನಾನು NCC ಬರಬೇಕು, ನಾನು ಮಿಲ್ಟ್ರಿ ಸೇರಬೇಕು ಅಂತ ಹೇಳ್ತಿದ್ದ. ಅವನಿಗೆ C ಸರ್ಟಿಫಿಕೇಟಲ್ಲಿ ಮಿಲ್ಟ್ರಿ ಸೆಲೆಕ್ಷನ್ ಆಗಿತ್ತು. ಅವನು ಇಷ್ಟೊತ್ತಿಗೆ ಅಪಾಯಿಂಟಲ್ಲಿ ಇರಬೇಕಾಗಿತ್ತು. ಅಗ್ನಿಪಥ್ ಬಂದಿದ್ದರಿಂದ ಇಡೀ ಪ್ರೊಸೀಜರ್ ಕ್ಯಾನ್ಸಲ್ ಆಗಿ ಇವತ್ತು ಆ ನಂತರ ಒಂದು 8-10 ಎಕ್ಸಾಮ್ ಬರ್ದಿದ್ದಾನೆ. ಅವ್ನು ಬರೆದ ಡೆತ್ ನೋಟಲ್ಲಿ ಅದನ್ನೇ ಮೆನ್ಷನ್ ಮಾಡಿದ್ದಾನೆ. ನಾನು CRPF ಬರ್ದೀನಿ, GD ಬರ್ದೀನಿ, ಪೊಲೀಸ್ ಕಾನ್ಸ್ಟೇಬಲ್ ಬರ್ದೀನಿ, ಎಲ್ಲದರಲ್ಲೂ ಫೇಲ್ ಆದಿದೆ. ನನ್ನ ಲಾಸ್ಟ್ ಚಾನ್ಸು, ಇದರಲ್ಲೂ ನನ್ನ ಕೈಯಲ್ಲಿ ಪಾಸ್ ಮಾಡೋಕ್ಕಾಗಿಲ್ಲ, ನನ್ನ ಲೈಫೇ ಇಲ್ಲ ಅಂತೇಳಿ ಇವತ್ತು ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ದಯವಿಟ್ಟು ನನ್ನ ಹಂಬಲ್ ರಿಕ್ವೆಸ್ಟು, ಇವತ್ತು ಯಾವುದೋ ಒಂದು ಕೆಲಸ ಮಾತ್ರ ಪರ್ಮನೆಂಟ್ ಅಲ್ಲ, ಜೀವನದಲ್ಲಿ ನೂರಾರು ದಾರಿಗಳಿದ್ದಾವೆ. ತಂದೆ ತಾಯಿ ಇಡೀ ಕುಟುಂಬ ನಮ್ಮ ಎದುರುಗಡೆ ಇರುತ್ತೆ. ಎಲ್ಲ ಬಿಟ್ಟು ನಾವು ಇವತ್ತು ಇಂಥ ತೀರ್ಮಾನ ತೆಗೆದುಕೊಳ್ತೀವಿ ಅಂದರೆ ದೊಡ್ಡ ದುರಂತ. ಇಂತಹ ದುರಂತ ಬದುಕಿಗೆ ಯಾರೂ ಕೂಡ ಗುರಿ ಹಾಕಬೇಡಿ. ಜೀವನ ಮುಂದೆ ಸಾವಿರಾರು ದಾರಿ ಇದೆ, ಒಂದಲ್ಲ ಒಂದು ದಾರಿ ನಮ್ಮನ್ನು ಕೈ ಹಿಡ್ದೇ ಹಿಡಿಯುತ್ತೆ, ಮೇಲೆ ಎತ್ತೇ ಎತ್ತತ್ತೆ. ನನ್ನ ಹತ್ರ ದಿನ ಹೇಳ್ಕೊಳ್ಳೋ ನಾನು, ಅಣ್ಣ ಇವತ್ತು ಪಂಜಾಬ್ ಲೀಸ್ಟ್ ರಿಲೀಸ್ ಆಗಿದೆ, ಇವತ್ತು ಚೆನ್ನೈ ಬಿಟ್ಟಿದ್ದಾರೆ, ಮೊನ್ನೆ ಒಂದು ಸಲ 4 ಲೀಸ್ಟ್ ಬಿಟ್ಟಿದ್ದಾರೆ ಅಣ್ಣ, ಇವತ್ತು ನಮ್ಮದು ಮಾತ್ರ ಪೆಂಡಿಂಗ್ ಇರೋದು, ಇವತ್ತು ರಾತ್ರಿ ಬಿಡ್ತಾರೇನೋ ಅಂತ ನನ್ನ ಹತ್ರ ಡೈಲಿ ಹೇಳೋನು. ನನಗೆ ಗೊತ್ತಿರೋ ದಿನಕ್ಕೊಂದು 50-100 ಸಲ ಆ ವೆಬ್ಸೈಟ್ನ ಓಪನ್ ಮಾಡಿ ನೋಡ್ತಿದ್ದ.
ಇಷ್ಟು ಮನಸ್ಸಿಗೆ ಹಚ್ಕೊಂಡಿದ್ದ. ದಯಮಾಡಿ ಇವತ್ತು ಎಷ್ಟು ಜನ ಯುವಕರಿದ್ದಾರೆ, ಇಂತಹ ಮನಸ್ಥಿತಿಯನ್ನು ಬೆಳೆಸ್ಕೋಬೇಡಿ, ಧೈರ್ಯ ತಗೊಳ್ಳಿ. ನೂರಾರು ದಾರಿಗಳಿದ್ದಾವೆ, ಬದುಕನ್ನು ಕಟ್ಕೊಳ್ಳೋಣ. ತಂದೆ ತಾಯಿಗಳಿಗೆ ಖಂಡಿತ ಈ ಥರ ನೋವು ಕೊಡೋದು ಬೇಡ ಅನ್ನೋದು ನನ್ನ ಕಳಕಳಿಯ ವಿನಂತಿ.
ಇನ್ನು ಈ ಕುರಿತು ಮಾತನಾಡಿರುವ ಕಾರ್ತಿಕ್ ಚಿಕ್ಕಪ್ಪ ಮಾಜಿ ಯೋಧ ಸೀತಾರಾಮ್, ಇಂದು ಭಾರತೀಯ ಸೇನೆ ಹೊರತುಪಡಿಸಿ ದೇಶ ಸೇವೆಗೆ ಸಾಕಷ್ಟು ದಾರಿಗಳಿವೆ. ಕಾರ್ತಿಕ್ ಪ್ರತಿ ಬಾರಿಯೂ ನನ್ನ ಸಲಹೆ ಪಡೆದೇ ಮುಂದುವರಿಯುತ್ತಿದ್ದ. ಆದರೆ 4 ಬಾರಿ ಎಕ್ಸಾಮ್ನಲ್ಲಿ ಫೇಲ್ ಆದ ಹಿನ್ನೆಲೆ ಮನನೊಂದು ದುಡುಕಿದ್ದಾನೆ. ಯಾವ ಯುವಕರು ಆತ್ಮಹತ್ಯೆಯಂತಹ ಯೋಚನೆ ಮಾಡಬಾರದು ಎಂದು ಕಿವಿಮಾತು ಹೇಳಿದ್ದಾರೆ.
ನನ್ನ ಹೆಸರು ಸೀತಾರಾಮ್ ಅಂತ, ಮಾಜಿ ಸೈನಿಕ. ನಾನು 17 ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದೀನಿ. ಇವನಿಗೆ ನನ್ನ ಒಂದು ಹಿನ್ನಡೆ, ನಾನು ಯಾವ ಥರ ನಡ್ಕೊಂಡು ಹೋಗಿದ್ದೀನೋ ಅದೇ ಥರ ನಡಿಬೇಕು ಅನ್ನೋದು ಭಾಳ ಆಸೆ ಇತ್ತು. ಅವನು ಯಾವಾಗಲೇ ಹೇಳೋನು, ಮಾಮ ನೀವು ಹೆಂಗೆ ನಡ್ಕೊಂಡು ಹೋಗಿದ್ರು ಅದೇ ಥರ ನಾನು ಹೋಗ್ತೀನಿ, ನಾನು ಮಿಲ್ಟ್ರಿ ಸೇರಬೇಕು ಅಂತಿತ್ತು. ಆದರೆ ಅವನ ದುರದೃಷ್ಟನೋ ಏನೋ ಗೊತ್ತಿಲ್ಲ, 4 ಸರಿ ಎಕ್ಸಾಮ್ ಬರ್ದ. ಇದು ಫೈನಲ್ ಎಕ್ಸಾಮಲ್ಲಿ ಅವನದು ಎಲ್ಲದೂ ಪಾಸಾಗಿತ್ತು, ರಿಟರ್ನ್ ಪಾಸಾಗಿತ್ತು, ಮೆಡಿಕಲ್ ಫಿಸಿಕಲ್ ಪಾಸಾಗಿತ್ತು, ಎಲ್ಲದೂ ಆಗಿತ್ತು, ಡಾಕ್ಯುಮೆಂಟ್ ವೆರಿಫಿಕೇಷನು ಆಗಿತ್ತು. ಆದರೆ ಅವನ ದುರದೃಷ್ಟ ಏನೋ ಗೊತ್ತಿಲ್ಲ, ಲಾಸ್ಟ್ ಫೈನಲ್ ಲಿಸ್ಟ್ ಬರುವಾಗ ಅವನ ಹೆಸರು ಬಂದಿರಲಿಲ್ಲ. ಆ ಕಾರಣಕ್ಕಾಗಿ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆದರೆ ಯಾವುದೇ ಒಬ್ಬ ಸೈನ್ಯಕ್ಕೆ ಸೇರುವಂಥ ವ್ಯಕ್ತಿ ಈ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೋಬಾರ್ದು. ಒಂದು ಆರ್ಮಿಗೆ ಸೇರ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ ಅಂದರೂ BSF, CRPF, ITBPನೋ ಇನ್ಯಾವುದಕ್ಕಾದ್ರೂ ಸೇರಿ ತನ್ನ ದೇಶ ಸೇವೆಯನ್ನು ಮಾಡ್ಬೋದು, ತಾಯಿ ಸೇವೆಯನ್ನು ಮಾಡ್ಬೋದು. ಆದರೆ ಈ ಥರ ಮಾಡ್ಕೋಬಾರ್ದಿತ್ತು ಅವನು. ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ಗಳನ್ನು ಕಲೆಕ್ಟ್ ಮಾಡ್ಕೋಬೇಕು, ಒಂದು ಪೊಲೀಸ್ ವೆರಿಫಿಕೇಷನ್ ಆಗಿರಲಿ, ಒಂದು ಎಕ್ಸಾಮ್ ಕಟ್ಟೋದಾಗಿರಲಿ, ಪ್ರತಿಯೊಂದಕ್ಕೂ ಕೇಳ್ತಿದ್ದ. ಹಗಲು ರಾತ್ರಿ ಅಂತೆಲ್ಲ ಎಷ್ಟೊತ್ತಿಗಾದ್ರೂ ಕೇಳಿ ಅವ್ನು ನನ್ನ ಹತ್ರ ಮಾಹಿತಿ ತಗೊಂಡೇ ಮುಂದೆ ಹೋಗ್ತಿದ್ದ. ಅವನು ಚಿಕ್ಕಪ್ಪನೂ ಇದ್ದಾರೆ ಪೊಲೀಸಲ್ಲಿ, ಅವರು ಸ್ವಲ್ಪ ಇವತ್ತು ತುಂಬ ಇದಾಗಿದ್ದಾರೆ ಅವನು ತೀರ್ಕೊಂಡಿರೋದ್ರಿಂದ. ನಾವಿಬ್ಬರು ಮಾಜಿ ಸೈನಿಕರಿದ್ದೀವಿ. ಇಬ್ಬರ ಹತ್ರ ಮಾಹಿತಿ ತಗೊಂಡು ಅವನು ಎಲ್ಲರಿಂದನೂ ಮಾಹಿತಿ ತಗೊಂಡು ಅವ್ನು ಮಿಲಿಟ್ರಿ ಸೇರಲೇಬೇಕು ಅನ್ನೋದೊಂದು ಅವ್ನು ಒಂದೇ ಒಂದು ಗುರಿ, ನಾನು ನನ್ನ ಮಿಲಿಟ್ರಿ, ಇದೆರಡೇ ಇದ್ದಿದ್ದು ಅವನಲ್ಲಿ. ಆದರೆ ಅವನಿಗೆ ಏನಾಗಿದೆ ಅಂತ ಹೇಳಿದ್ರೆ, ಅಮ್ಮನಿಗೆ ನಾನು ಪಾಸಾಗಿ ಮಿಲಿಟ್ರಿಗೆ ಸೇರ್ತೀನಮ್ಮ ಅಂತ ಮಾತು ಕೊಟ್ಟಿದ್ದ. ಆ ಮಾತನ್ನು ನಾನು ಉಳ್ಸ್ಕೊಳ್ಲಿಕ್ಕಾಗಿಲ್ಲ ಅನ್ನೋ ಕಾರಣದಿಂದಾಗಿ, ಅಮ್ಮನಿಗೆ ದ್ರೋಹ ಮಾಡಿದ ಅನ್ನೋ ಕಾರಣದಿಂದಾಗಿ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ನನಗೆ ಸುಮಾರು ಒಂದು ತಿಂಗಳ ಹಿಂದೆ ಫೋನ್ ಮಾಡಿದ್ದ. ಅವನೊಂದು ಪೊಲೀಸ್ ವೆರಿಫಿಕೇಷನ್ ಆಗಬೇಕಿತ್ತು. ಆ ಪೊಲೀಸ್ ವೆರಿಫಿಕೇಷನ್ ಆಗಿರಲಿಲ್ಲ. ಮತ್ತು ನಾನು SP ಆಫೀಸಿಗೆ ಫೋನ್ ಮಾಡಿ ಅಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರ ಹತ್ರ ಎಲ್ಲ ಕಿರಣ್ ಅಂತಿದ್ದಾರೆ, ಅವ್ರ ಹತ್ರ ಫೋನ್ ಮಾಡಿ ಅವರಿಗೆಲ್ಲ ಹೇಳಿ ಅಲ್ಲಿಂದ ಮಾಡಿಸಿ ಇವನಿಗೆ ಪೊಲೀಸ್ ವೆರಿಫಿಕೇಷನ್ ಮಾಡಿಸಿ ಕೊಟ್ಟಿದ್ದೆ ಲಾಸ್ಟ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋ ಟೈಮಲ್ಲಿ. ಪ್ರತಿದಿನ ಅವನು ಬೆಳಗ್ಗೆ ಮುಂಚೆ ಎದ್ದು ಮನೇಲಿ ಕೆಲಸ ಮಾಡಿ, ಕೂಲಿ ಕೆಲಸಕ್ಕೆ ಬಂದು 3 ಗಂಟೆಗೆ ಬಂದು, ಆಮೇಲೆ ರನ್ನಿಂಗು ಜಾಗಿಂಗ್ ಎಲ್ಲ ಮಾಡಿ ಬಂದು, ಆಮೇಲೆ ಸ್ಪೋರ್ಟ್ಸಿಗೆ ಹೋಗಿ, ಆಮೇಲೆ ನನ್ನ ಅಣ್ಣನ ಮಗನೊಂದು ಹಾಳೆ ಫ್ಯಾಕ್ಟ್ರಿ ಇದೆ, ಆ ಫ್ಯಾಕ್ಟ್ರಿಲಿ ರಾತ್ರಿ 11 ಗಂಟೆವರೆಗೆ ಕೆಲಸ ಮಾಡ್ತಿದ್ದ. ಅವನ ಜೀವನಕ್ಕೆ ಅವ್ನು ದುಡಿತಿದ್ದ, ಅವನ ತಾಯಿ ಸಾಕೋ ತಾಕತ್ತು ಅವನಿಗಿತ್ತು. ಹೆಚ್ಚು ಜನ ಅವಕಾಶ ಇತ್ತು ಅವನಿಗೆ. ಮೊದಲೇ ಹೇಳಿದ್ದೆ ನಾನು, ಅಗ್ನಿವೀರದಲ್ಲಿ ಅವನಿಗೆ ಆಗಿರಲಿಲ್ಲ, ಇನ್ನೊಂದ್ಸರಿ ಹೋದಾಗ ಅವನಿಗೆ ಆಗಿರಲಿಲ್ಲ, ನೀನೇನೇ ಅದಕ್ಕೊಂದು ಬೇಡಪ್ಪ, ಇದಾಗಿಲ್ಲ ಅಂತ ಹೇಳಿದ್ರೆ ಬೇಜಾನ್ ಕೆಲಸಗಳಿದಾವೆ, ಯಾವ್ದಾದ್ರು ಬೆಂಗಳೂರಿಗೆ ಹೋಗು, ಯಾವ್ದಾದ್ರು ಒಳ್ಳೆ ಕಂಪ್ನಿಲಿ ಕೆಲಸ ಸಿಗುತ್ತೆ ನಿನಗೆ ಅಂತಲೂ ಅಂದಿದ್ದೆ ನಾನು.